ಆರ್‌ಎಸಿ ಟಿಕೆಟ್ ಪ್ರಯಾಣಿಕರಿಗೆ ಶುಭ ಸುದ್ದಿಯನ್ನ ನೀಡಿದ ಭಾರತೀಯ ರೈಲ್ವೆ. ರೈಲ್ವೆ ಟಿಕೆಟ್ ಅನ್ನ ಬುಕ್ ಮಾಡಿದಾಗ ನಿಮಗೆ ಆರ್‌ಎಸಿ ಟಿಕೆಟ್ ಬಂದಿದ್ಯಾ? ಸೀಟ್ನಲ್ಲಿ ಕುಳಿತು ಪ್ರಯಾಣಿಸಬೇಕೆಂದು ಚಿಂತಿಸ್ತಾ ಇದ್ದೀರಾ? ರೈಲ್ವೆ ಇಲಾಖೆ ನಿಮಗೆ ವಿಶೇಷ ಸೌಲಭ್ಯಗಳ ಉಡುಗೊರೆಯನ್ನ ನೀಡ್ತಾ ಇದೆ. ಈ ಸೌಲಭ್ಯಗಳೊಂದಿಗೆ ನೀವು ಆರಾಮಾಗಿ ಪ್ರಶಾಂತವಾಗಿ ಪ್ರಯಾಣಿಸಬಹುದು. ಆದರೆ ಹಲವಾರು ರೈಲ್ವೆ ಟಿಕೆಟ್ ರಿಸರ್ವೇಷನ್ ಮಾಡಿಸುವುದು ಬರ್ತ್ಗಾಗಿ. ಆರಾಮಾಗಿ ಮಲಗಿ ಆಯಾಸ ಇಲ್ಲದೆ ಹೋಗಬಹುದು ಅಂತ ರೈಲ್ವೆ ಟಿಕೆಟ್ ಅನ್ನ ರಿಸರ್ವ್ ಮಾಡಿರ್ತಾರೆ. ರಿಸರ್ವೇಷನ್ ಕನ್ಫರ್ಮ್ ಆಗದಿದ್ರೆ ಆರ್‌ಎಸಿ ಬಂದ್ರೆ ಸಾಕು ಅಂತ ಹಲವರು ಬಯಸ್ತಾರೆ. ಆರ್‌ಎಸಿ ಅಂದ್ರೆ ಕೇವಲ ಸೀಟು ಮಾತ್ರ ನೀಡ್ತಾರೆ. ಹಾಗಾಗಿ ಹೆಚ್ಚು ದೂರ ಕುಳಿತು ಪ್ರಯಾಣಿಸುವಂಥದ್ದು ಕಷ್ಟ. ಆದ್ದರಿಂದ ಆರ್‌ಎಸಿ ಟಿಕೆಟ್ಗಳೊಂದಿಗೆ ಪ್ರಯಾಣಿಸುವವರಿಗೆ ಉಪಯುಕ್ತ ಆಗುವಂತೆ ಭಾರತೀಯ ರೈಲ್ವೆ ಇಲಾಖೆ ಒಂದು ದೊಡ್ಡ ಸೌಲಭ್ಯವನ್ನ, ಉಡುಗೊರೆಯನ್ನ ತಂದಿದೆ. ಬರ್ತ್ಗಾಗಿ ಪೂರ್ತಿ ಹಣವನ್ನ ಕಟ್ಟಿದ್ರೆ ಸೀಟು ಮಾತ್ರ ಸಿಕ್ಕೀತು ಎಂದು ಭಾವಿಸುವವರಿಗೆ ಈ ಉಡುಗೊರೆ ಸಂತೋಷವನ್ನ ನೀಡುತ್ತೆ. ಹೊಸ ನಿಯಮಗಳ ಪ್ರಕಾರ ಆರ್‌ಎಸಿ ಟಿಕೆಟ್ ಇರುವವರಿಗೆ ಪೂರ್ಣ ಸೀಟನ್ನ ನೀಡ್ತಾರೆ. ಅಂದ್ರೆ ಆರಾಮಾಗಿ ಮಲಗಿ ಹೋಗಬಹುದು. ಇಲ್ಲಿಯವರೆಗೆ ಆರ್‌ಎಸಿ ಪ್ರಯಾಣಿಕರು ಪಕ್ಕದಲ್ಲಿ ಇರುವವರೊಂದಿಗೆ ಬರ್ತ್ ಹಂಚಿಕೊಳ್ಳಬೇಕಾಗಿತ್ತು. ಈ ಹೊಸ ನಿಯಮದಿಂದ ಯಾರೊಂದಿಗೂ ಕೂಡ ಸೀಟ್ ಹಂಚಿಕೊಳ್ಳಬೇಕಾಗಿಲ್ಲ. ಆರಾಮಾಗಿ ವಿಶ್ರಾಂತಿಯನ್ನ ಪಡೆಯಬಹುದು. ಇದಲ್ಲದೆ ಹೊಸ ನಿಯಮಗಳ ಪ್ರಕಾರ ಎಸಿ ಬೋಗಿಗಳಲ್ಲಿ ಆರ್‌ಎಸಿ ಟಿಕೆಟ್ ಇರುವವರಿಗೆ ಎರಡು ಬೆಡ್ಶೀಟ್ಗಳು, ಒಂದು ಕಂಬಳಿ, ಒಂದು ದಿಂಬ್ ಹಾಗೆ ಒಂದು ಟವಲ್ ಕೂಡ ನೀಡ್ತಾರೆ. ಆರ್‌ಎಸಿ ಟಿಕೆಟ್ನಿಂದ ಒಂದು ಸಂದಿಗ್ಧ ಇತ್ತು. ಅದೇನಂದ್ರೆ ಆರ್‌ಎಸಿ ಟಿಕೆಟ್ ಬಂದ್ರೆ ಚಾರ್ಟ್ ತಯಾರಾಗುವ ಮೊದಲು ಟಿಕೆಟ್ ಕನ್ಫರ್ಮ್ ಆಗುತ್ತಾ ಅಂತ ಕಾಯ್ತಾ ಇದ್ರು. ಸಾಮಾನ್ಯವಾಗಿ ಆರ್‌ಎಸಿ ಟಿಕೆಟ್ ಅಂದ್ರೆ ಅರ್ಧ ಕನ್ಫರ್ಮ್ ಅರ್ಧ ಟಿಕೆಟ್ ಅಂತರ್ಥ. ಕನಿಷ್ಠ ಸೀಟಾದ್ರೂ ಸಿಕ್ಕೀತು ಅಂತ ಪ್ರಯಾಣಿಸ್ತಾರೆ. ಹೊಸ ನಿಯಮದ ಪ್ರಕಾರ ಆರ್‌ಎಸಿ ಟಿಕೆಟ್ ಪ್ರಯಾಣಿಕರು ತಮ್ಮ ಟಿಕೆಟ್ ಅನ್ನ ರದ್ದುಗೊಳಿಸಿದ್ರೆ ಮತ್ತೊಬ್ಬ ಆರ್‌ಎಸಿ ಟಿಕೆಟ್ ಪ್ರಯಾಣಿಕರಿಗೆ ಪೂರ್ಣ ಬರ್ತ್ ಸಿಗುತ್ತೆ. ಪ್ರತಿ ಸ್ಲೀಪರ್ ಬೋಗಿಯಲ್ಲಿ ಏಳು ಆರ್‌ಎಸಿ ಬರ್ತ್ಗಳಿದೆ. ಬರ್ತ್ ಹಂಚಿಕೊಳ್ಳುವ ಹದಿನಾಲ್ಕು ಪ್ರಯಾಣಿಕರಿಗೆ ಅಲ್ಲಿ ಜಾಗ ಇರುತ್ತೆ. ಹೊಸ ನಿಯಮಗಳ ಪ್ರಕಾರ ಪಕ್ಕದ ಪ್ರಯಾಣಿಕರು ತಮ್ಮ ಟಿಕೆಟ್ ರದ್ದುಗೊಳಿಸಿದ್ರೆ ಪ್ರಯಾಣಿಕರು ತಮ್ಮ ಸೀಟನ್ನ ಹಂಚಿಕೊಳ್ಳಬೇಕಾಗಿಲ್ಲ, ಪೂರ್ಣ ಬರ್ತನ್ನ ಬಳಸಬಹುದಾಗಿದೆ. ಇದಕ್ಕೆ ಪ್ರತ್ಯೇಕವಾಗಿ ಹಣ ಕೂಡ ಪಾವತಿಸಬೇಕಾಗಿಲ್ಲ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.